ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಒಂದು ಐದು ಮೀನು, ಇದು ಹೊಳೆ ಮೀನು ತೊಗೊಂಡಿದ್ದೀನಿ ರೀ. ಇದು ಸ್ವಲ್ಪ ಸಣ್ಣ ಮೀನು, ಅಂದರೆ ಫ್ರೈ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದು ತುಂಬ ಫ್ರೆಶ್ ಇತ್ತಂದರೆ ಇನ್ನು ನಾವು ಹೋದಾಗ ಆಗ್ತಾನೆ ತಂದಿದ್ರು ಅಂತೇಳಿ ಫ್ರೆಶ್ ಮೀನಿದೆ ಅಂಥೇಳಿ ಇದನ್ನು ನಾನಿವತ್ತು ಫಿಶ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಒಂದು ಸಾಮಗ್ರಿಯಲ್ಲಿ ಮತ್ತು ತುಂಬ ಟೇಸ್ಟ್ ಆದಂಥ ಒಂದು ಸಾಮಗ್ರಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಬೇಗನೂ ಆಗುತ್ತೆ. ಇಲ್ಲಿ ನಾನು ನೀವು ನೋಡ್ಬೋದು ರೀ, ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಇಟ್ಕೊಂಡಿದ್ದೇನೆ ರೀ. ಈ ಬೆಳ್ಳುಳ್ಳಿ ಪೇಸ್ಟಿಗೆ ನೋಡಿರಿ, ನಾವು ಇಲ್ಲಿ ಒಂದು ಚಿಕ್ಕ ಲೋಟದಾಗ, ಅಂದ್ರೆ ಈಗ ನಾವು ಒಂದು ಆರು ಮ ಆರು ಮೀನನ್ನು ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ ರೀ. ಈ ಒಂದು ಟೀ ಕುಡಿಯೋ ಲೋಟದಲ್ಲೇ ನಾನು ಇದಕ್ಕೆ ನಾನು ಇದಿಷ್ಟು ಹಾಕ್ತಾಯಿದ್ದೀನಿ ರೀ. ಹಾಕಿಬಿಟ್ಟು ನೋಡಿರಿ, ಇದಕ್ಕೇ ಒಂದೂವರೆ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಮೀ ಉಪ್ಪು ತೊಗೊಂಡಿದ್ದೀನಿ ರೀ. ಮತ್ತು ಇಲ್ಲಿ ಸ್ವಲ್ಪನೇ ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಇದು ಸ್ವಲ್ಪನೇ ಹುರಿದ್ಬಿಟ್ಟು ಕುಟ್ಟಿ ಪುಡಿ ಮಾಡಿರೋದು ತೊಗೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ನೋಡಿರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಅಂದರೆ ಇದು ಮನೆಯಲ್ಲೇ ಮಾಡಿದ್ರಿ. ಇದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದೇನು ನಾವು ಹೊರಗಡೆಲಿಂದ ತರೋದೇನು ಬೇಡ ರೀ. ಅಂದರೆ ಇದು ಹುಣಸೆ ಹುಳಿ ರಸ ಅಂದರೆ ಸ್ವಲ್ಪ ಬಿಸಿನೀರಿಗೆ ಹಾಕಿಬಿಟ್ಟು ಮಿಕ್ಸಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಯಾವ ನಮ್ಮದು ಇದು ನೆನೆ ನೆನೆಸ್ಕೊದ್ದು ಅಕ್ಕಿದು ತೊಳೆದು ಹಾಕ್ತೀವಿ ನೋಡಿರಿ, ಜಾಲರಿ ಥರ ಇರುತ್ತಲ್ಲ, ಅದರೊಳಗೆ ನಾವು ಇದನ್ನು ಈ ಥರನೇ ಅದು ಹುಣಸೆ ಹಣ್ಣನ್ನು ಸ್ವಲ್ಪ ತೊಳ್ಕೊಂಡು ನೀರು ಫಿಲ್ಟ್ರ್ ಮಾಡ್ಕೊಂಡ್ರೆ ಸಾಕು, ನಮಗೆ ಒಳ್ಳೆ ಥರ ಇದು ಈ ಥರ ನೋಡ್ಬೋದು ರೀ. ಇವಾಗ ನಮ್ದು ಇದೆಲ್ಲ ಮಿಕ್ಸ್ ಆಗಿದೆ. ನಾನಿದಕ್ಕೆ ಮೀನಿಗೆ ನೋಡಿರಿ ಒಂದು ಅರ್ಧ ಲಿಂಬೆಹಣ್ಣು, ಸ್ವಲ್ಪನೇ ಉಪ್ಪು ಮತ್ತು ಅರಿಶಿನವನ್ನು ಹಾಕಿ ಈಗ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಕೊಂಡಿದ್ದೆ. ಇದು ನೋಡಿರಿ, ಈ ಥರನೇ ನಾನು ಈ ಒಂದು ಮೀನಿಗೆ ಈ ಥರ ನಮಗೆ ಎಲ್ಲವನ್ನು ನಾನು ಇದಕ್ಕೆ ಕೋಟಿಂಗ್ ಮಾಡ್ಕೊಂಡು ನೋಡಿರಿ. ಇದನ್ನು ಈ ಥರ ಕೋಟಿಂಗ್ ಆದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಯಾಕಂತಂದರೆ ನಮ್ಮದು ಮೊದಲೇ ನಾನು ತವಾನ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಆಯಿಲು ಎಲ್ಲ ಕಡೆಗೆ ಹಾಕಿ ಈ ಥರನೇ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅಂದರೆ ಇದು ಆಯಿಲು ಚೆನ್ನಾಗಿ ಅಂದರೆ ನಮಗೆ ತವಾ ಚೆನ್ನಾಗಿ ಬಿಸಿ ಆಗಬೇಕ್ರಿ. ಬಿಸಿ ಆದಾಗೆ ನೋಡಿರಿ ನಮಗೆ ಈ ಒಂದು ಫಿಶ್ಗಳನ್ನು ನಾವು ಇದಕ್ಕೆ ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಹೊರಗಡೆ ಹೋಗಿ ತಿಂದಾಗ ಯಾವ ಥರ ಟೇಸ್ಟ್ ಅಂತ ಅನ್ನಿಸ್ತದೆ ನೋಡಿರಿ, ಅದೇ ಥರನೇ ಈ ಒಂದು ಫಿಶ್ ಫ್ರೈ ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಫಿಶ್ ಫ್ರೈಯನ್ನು ಮಾಡ್ತಾಯಿದ್ದೀವಿ. ಇದನ್ನು ಒಂದೊಂದಾಗಿಯೇ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರಲಿಂತ ಇದ್ರ ಘಮ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ರೀ. ಇವಾಗ ನಾನು ಒಂದು ಮೂರು ಮೂರು ಮೀನು ಹಾಕೊಂಡು ಮಾಡ್ತಾಯಿದ್ದೇನೆ ರೀ. ಈ ಕಡೆ ಸೈಡಲ್ಲಿ ಏನೋ ನಾನು ಹಾಕಲಿಲ್ಲ, ಯಾಕಂದರೆ ಅದು ಅಷ್ಟು ಉರಿ ಬರೋದಿಲ್ಲ, ಮಧ್ಯಕ್ಕೆ ಚೆನ್ನಾಗಿ ಉರಿ ಇರುತ್ತೆ ಅಂಥೇಳಿ ನಾನು ಮಧ್ಯಕ್ಕೇ ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಒಂದು ಮೀನನ್ನು ನಾವು ತೆಗೆದುಕೊಂಡ್ರಿ, ಅಂದರೆ ಇದು ಈ ಕಡೆ ಸೈಡು ಇವಾಗ ಇದನ್ನು ಸ್ವಲ್ಪನೇ ನಾವು ಈ ಥರನೇ ಟರ್ನ್ ಮಾಡ್ಕೊಂಡ್ರಿ. ನೋಡ್ಬೋದು ನೀವು ನಮ್ಮದು ಮೀನು ಫ್ರೈ ಚೆನ್ನಾಗಿ. ಇವಾಗ ಇನ್ನೊಂದು ಸಹ ನಾವು ಟರ್ನ್ ಮಾಡಿ ಹಾಕೊಂಡ್ರಿ. ಇವಾಗ ಇದನ್ನು ಸಹ ನಾವು ಈ ಥರನೇ ನೋಡ್ಬೋದು ರೀ. ಇವಾಗ ಇದನ್ನು ನಾವು ಟರ್ನ್ ಮಾಡಿ ಹಾಕೊಂಡ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಮೀನು ಈ ಥರನೇ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡ್ಬೋದು ರೀ ನಮ್ಮದು ಮೀನು ಫ್ರೈ ಎರಡು ಕಡೆಗೆ ನಮ್ಮದು ಫ್ರೈ ಆಗಿದೆ. ಇವಾಗ ನೋಡ್ಬೋದು ರೀ ನಮ್ಮದು ಮೀನು ಫ್ರೈ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಮತ್ತು ನಾವು ಹಾಕಿರುವಂತಹ ಸಿಂಪಲ್ ಆದಂಥ ಒಂದು ಮಸಾಲವನ್ನು ಹಾಕಿದ್ದೇವಲ್ರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.